ಕನ್ನಡ ಅಂದ್ರೆ ಯಾಕಷ್ಟು ಪ್ರೀತಿ?
ನಮ್ಮ ಮನಸ್ಸಿನ ಭಾವನೆಗಳನ್ನ ಅದಕ್ಕಿಂತ ಚೆನ್ನಾಗಿ ವ್ಯಕ್ತಪಡಿಸುವಂತ ಇನ್ನೊಂದು ಭಾಷೆನೇ ನಮಗಿಲ್ಲ.
ಕನ್ನಡಿಗರು ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ UNITED ಕನ್ನಡಿಗ. ಇವತ್ತು ನನಗೆ ಕಾಲೇಜು ಮತ್ತೆ ಕೆಲಸ ರಜಾ ಇತ್ತು. ಹಂಗಾಗಿ ರೂಮಲ್ಲಿ ಕುತ್ಕೊಂಡು ಬೋರ್ ಹೊಡಿತಿತ್ತು ಅಂತ ಆಚೆ ಬಂದಿದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀನಿ, ಏನ್ ಹೋಗ್ತಾ ಇದ್ದೀನಿ ಅಂತ ಇವಾಗಲೇ ಹೇಳಲ್ಲ, ನನ್ನ ಜೊತೆ ಬನ್ನಿ. ಬಟ್ ಅದು ಜಾಗ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅಲ್ಲಿ ಹೋದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ. ನಾನು ಇವತ್ತು ಬಂದಿರೋದು ರಾಚೆಸ್ಟರ್ಗೆ, Historical Rochester ಅಂತ. ಇದು ಲಂಡನ್ ಇಂದ 40 ನಿಮಿಷ ದೂರ. ಇಲ್ಲಿ ಮಿಡೈವಲ್ ಏಜ್ದು ಒಂದು ಕ್ಯಾಸಲ್ ಇದೆ ಮತ್ತೆ ಬ್ರಿಡ್ಜ್ ಇದೆ. ಇಲ್ಲಿ ಇದೆಯಲ್ಲ, ಇದೇ ಬ್ರಿಡ್ಜ್. ಆ ಕಡೆ ಕಾಣ್ತಾ ಇರೋದೇ ಕ್ಯಾಸಲ್. ಅಲ್ಲಿಗೆ ಹೋಗೋಣ. ಒಳಗ್ ಹೋದ್ಮೇಲೆ ಹೆಂಗಿದೆ ಏನು ಅಂತ ನೋಡೋಣ ಬನ್ನಿ. ನಾವಿವಾಗ ಬಂದಿರೋದು ರಾಚೆಸ್ಟರ್ ಕ್ರಿಸ್ಮಸ್ ಮಾರ್ಕೆಟ್ಗೆ. ಇಲ್ಲಿ ಕ್ರಿಸ್ಮಸ್ ಟೈಮ್ ಅಲ್ಲ, ಇವಾಗ ಫೇರ್ಗಳು ನಡೀತಾ ಇದೆ. ಒಳಗ್ ಹೋಗೋಣ. ಅಲ್ಲಿ ಆಲ್ರೆಡಿ ನಿಮ್ಗೆ ಕಾಣ್ತಾ ಇದೆ ಅಲ್ಲ ಫೆರಿಸ್ ವೀಲು ಅದೆಲ್ಲ. ಒಳಗೋಗಿ ನೋಡೋಣ ಹೆಂಗಿದೆ, ಏನ್ ಮಾಡ್ತಾ ಇದಾರೆ ಅಂತ. ಬನ್ನಿ. Welcome to Rochester Castle. ಇದೇ ನಿಮಗೆ ಕಾಣ್ತಾ ಇದೆ, ಸ್ನೋ ಆಗ್ತಾ ಇಲ್ಲ, ಇದು ಫೇಕ್ ಸ್ನೋ ಇದು. ಆ ಕಡೆ ಎಲ್ಲ ಕಾಣ್ತಾ ಇದೆಯಲ್ಲ, ಅದು ಕಂಪ್ಲೀಟ್ ಫೇರ್ ನಡೀತಾ ಇದೆ. ನಿಮ್ಗೆ ಎದುರುಗಡೆ ಕಾಣ್ತಾ ಇರೋದು ಕ್ಯಾಸಲ್. ಅಲ್ಗೂ ಹೋಗೋಣ, ಹಂಗೆ ಈ ಫೇರ್ನು ಎಕ್ಸ್ಪ್ಲೋರ್ ಮಾಡೋಣ.
No, I'll be there. No, I'll never forget that day. No, no, never forget that day. No, no,
ನಾವು ಮಾರ್ಕೆಟ್ ಒಳಗೆ ಇದೀವಿ. ನಿಮಗೆ ಇಲ್ಲಿ ಕಾಣ್ತಾ ಇದೆ, ಎಲ್ಲಾ ತರ ಅಂಗಡಿಗಳು ಇಟ್ಕೊಂಡಿದ್ದಾರೆ. ಇದು ಕ್ರಿಸ್ಮಸ್ ಟೈಮು. ಇಲ್ಲಿ ನೋಡಿ, ಟೋಪಿಗಳೆಲ್ಲ ಮಾರ್ತಾ ಇದ್ದಾರೆ. ಮತ್ತೆ ಚಿಕ್ಕ ಚಿಕ್ಕ ಮಕ್ಳಿಗೆ ಈ ಟೋಪಿಗಳಿದೆ ಇಲ್ಲಿ, ಬೇಕಂದ್ರೆ ತಗೋಬಹುದು. ಬಟ್ ಎಲ್ಲ ತುಂಬಾ ರೇಟ್ ಜಾಸ್ತಿ, ಕಮ್ಮಿ ಅಂತೂ ಯಾವ್ದು ಇಲ್ಲ. ಇಲ್ಲಿ ಬಾರ್ಗೇನ್ ಎಲ್ಲ ಮಾಡಕ್ಕೂ ಆಗಲ್ಲ. ನಿಮಗೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆಲ್ಲ ಟ್ರೆಡಿಷನಲ್ ಚಾಕ್ಲೇಟ್ಸು. ಇಲ್ಲಿ ಕ್ರಿಸ್ಮಸ್ ಟೈಮ್ ಅಂದ್ರೆ ಎಲ್ಲ ಈ ತರ ಮಾಡ್ತಾರೆ. ನಮ್ಮೂರ್ ಕಡೆ ಸಂಕ್ರಾಂತಿ ಹಬ್ಬಕ್ಕೆ ಎಳ್ ಮಾಡ್ಕೊಂಡಂಗೆ ಇವರು ಕ್ರಿಸ್ಮಸ್ಗೆ ಚಾಕ್ಲೇಟ್ಸು, ಪುಡ್ಡಿಂಗ್ಸು, ವೈನು, ಬ್ರೌನೀಸು, ಜಿಂಜರ್ ಬ್ರೆಡ್ ಏನೇನೋ ಮಾಡ್ತಾರೆ. ನಂಗೆ ಗೊತ್ತಿರೋಷ್ಟು ನಾನು ಹೇಳಿದೀನಿ. ನಿಮಗೆ ಕಾಣ್ತಾ ಇದೆಯಲ್ಲ, ಇದೆಲ್ರೂ ಅವ್ರವ್ರ ಮನೇಲಿ ಮಾಡ್ಕೊಂಡು ತಿಂತಾರೆ. ಇಲ್ಲಿ ನೋಡಿ, ಕಾಣ್ತಾ ಇದೆಯಲ್ಲ ಬ್ರೆಡ್ಸು, ಬರ್ಲೈನರ್ಸ್ ಅಂತ ಇದು. ಮತ್ತೆ ಹಲೋಮೀಸ್ ಅಂತ ಇದೆ ಇಲ್ಲಿ, ಜಾಸ್ತಿ ಅದನ್ನ ತಿಂತಾರೆ. ಎಷ್ಟೊಂದ್ ತರ ಬ್ರೆಡ್ಸ್ ಇದೆ. ಇದಕ್ಕೆಲ್ಲದರಲ್ಲೂ ಬೀಫು, ಪೋಕು ಮತ್ತೆ ಸಾಸೇಜ್ ಇದೆಲ್ಲ ಸ್ಟಫ್ ಮಾಡಿರ್ತಾರೆ. ಚಿಕನ್ ಇಲ್ಲಿ ತುಂಬಾ ಕಮ್ಮಿ ತಿನ್ನೋದು. ಗುರು, ಇದೇನ್ ಚಾಕ್ಲೇಟ್ಗಳಂತ ಗೊತ್ತಿಲ್ಲ ಮಾತ್ರ. ಕ್ರಿಸ್ಮಸ್ಗೆ ಈ ತರ ವೈಟ್ ಚಾಕ್ಲೇಟ್, ಮಿಲ್ಕ್ ಚಾಕ್ಲೇಟ್, ಅದ್ರ ಜೊತೆಗೆ ಏನೇನೋ ಚಾಕ್ಲೇಟ್ಸ್ಗಳು. ಮಾಲ್ಟಿಸರ್ ಅಂತ ಇದೆ, ಕ್ಯಾರಮಲ್ ಇದೆ, ಲೆಮನ್ ರಾಸ್ಬೆರಿ ಕೇಕ್ ಇದೆ, ಸಾಲ್ಟೆಡ್ ಕ್ಯಾರಮಲ್ ಇದೆ.
ಇದೆಲ್ಲ ಮಫಿನ್ಸು, ಕಪ್ ಕೇಕ್ಸು. ಏನಿಲ್ಲ ಅಂದ್ರೆ ಒಂದ್ 10-15 ತರ ಫ್ಲೇವರ್ಸ್ ಇರುತ್ತೆ. ಇಲ್ಲಿ ಬಂದಿರ್ತಾರಲ್ಲ ಎಲ್ರು ಮಕ್ಳಿಗೆ ಮನೆಗೆ ಬೇಕಂದ್ರೆ ತಗೊಂಡ್ ತಗೊಂಡ್ ಹೋಗ್ತಾರೆ. ಅದೇನ್ ತಿಂತಾರೋ ಗೊತ್ತಿಲ್ಲ, ಇವ್ರು ಅಂತೂ ಸಖತ್ ಮೈದಾ ಹಾಳು ಮುಳು ಇವೇ ತಿನ್ನೋದು, ಆದ್ರೂ ಚೆನ್ನಾಗಿರುತ್ತೆ. ಇನ್ಫ್ಯಾಕ್ಟ್ ಗುರು, ಇದು ಯಾವ್ದೋ ಓಕ್ಸ್ ವೈನ್ ಅಂತೆ, ಫ್ರೀಯಾಗಿ ಕೊಟ್ಟಿದ್ದಾರೆ ಟೇಸ್ಟ್ ಮಾಡಕ್ಕೆ. ಟೇಸ್ಟ್ ಮಾಡ್ತಾ ಇದೀನಿ, ಸೂಪರ್ ಆಗಿದೆ. ನಿಮಗೆ ಇಲ್ಲಿ ಕಾಣ್ತಾ ಇದೆ ಅಲ್ಲ ಡೋನಟ್ಸ್, ಇದು ಲಂಡನ್ನಿನ ತೂತುವಡೆ. ಅಲ್ಲಿ ನಮ್ದು ಖಾರ ಇರುತ್ತೆ, ಇಲ್ಲಿ ಸ್ವಲ್ಪ ಸ್ವೀಟ್ ಇರುತ್ತೆ, ಅಷ್ಟೇ ಡಿಫ್ರೆನ್ಸ್. ತೋರಿಸ್ತೀನಿ. ನೋಡಿ, different different flavours, white chocolate, Lotus Biscoff, Nutella ಇದೆ, ಶುಗರ್, ನಾರ್ಮಲ್ ಶುಗರ್ ಇದೆ. ಫ್ರೆಶ್ ಆಗಿ ಮಾಡಿ ಮಾಡಿ ಅವಾಗ್ಲೇ ಸರ್ವ್ ಮಾಡ್ತಾರೆ ನಿಮ್ಗೆ. ಇಲ್ಲಿ ನೋಡಿ, ಇದು ಮಕ್ಳು ಫೇರು. ಇಲ್ಲಿ ಜೈಂಟ್ ವೀಲು ಮತ್ತೆ ಏನದು ಕೊಲಂಬಸ್ ಅದು ಇದು ಎಲ್ಲ ಇದೆ. ಎಲ್ಲ ಚಿಕ್ಕ ಚಿಕ್ಕ ಮಕ್ಳು ಆಡೋದು ಚೆನ್ನಾಗಿದೆ. ನಾವು ದೊಡ್ಡವ್ರು ಆಡೋ ಅಂತದ್ ಯಾವ್ದು ಇಲ್ಲ, ಇದ್ದಿದ್ರೆ ಹೋಗ್ತಾ ಇದ್ದೆ. ಬಟ್ ಅಂದ್ರೂ ಜೈಂಟ್ ವೀಲ್ ಒಂದ್ಸರಿ ಹೋಗಿ ಕೇಳ್ತೀನಿ, ನಮ್ಮನ್ ಬಿಡ್ತಾರೆ ಅಂದ್ರೆ ಅದ್ರೊಳಗ್ ಹೋಗೋಣ. ನಮ್ ಮಂತ್ರಿ ಮಾಲ್ ಅಲ್ಲಿ ಸ್ಕೇರಿ ಹೌಸ್, ಈ ರಾಚೆಸ್ಟರ್ ಅಲ್ಲಿ ಹಾಂಟೆಡ್ ಹೌಸ್ ಅಂತ. ಇದೆಲ್ಲದಕ್ಕೂ ಎಂಟ್ರಿ ಟಿಕೆಟ್ ಗಳು ಇಟ್ಟಿರ್ತಾರೆ, ಒಳಗ್ ಹೋಗ್ಬೋದು. ನಾನು ಯಾವ್ದಕ್ಕೂ ಹೋಗಿಲ್ಲ, ನೋಡೋಣ, ಹೋಗ್ತೀನಿ ಯಾವ್ದಾದ್ರು. ನಾನು ಇವಾಗ ಜೈಂಟ್ ವೀಲ್ ಹೋಗಕ್ಕೆ ಅಂತ ಬಂದಿದ್ದೀನಿ, ಟಿಕೆಟ್ ತಗೋತಾ ಇದೀನಿ. ಟಿಕೆಟ್ ತಗೊಂಡು ಹೋಗೋಣ, ಹೆಂಗಿರುತ್ತೆ ಏನು ಅಂತ ಬನ್ನಿ. Give me 2 tickets. ಇಷ್ಟೋ ತನಕ ಎಲ್ರು ಮೋಜು ಮಸ್ತಿ ಮಜಾನೆಲ್ಲ ನೋಡಿದೀರಾ. ಇದು ಇವತ್ತಿನ ವಿಶೇಷ. ಮುಂದಿನ ವಾರ ಇದೇ ತರ ಹೊಸ ವಿಡಿಯೋದೊಂದಿಗೆ ನಿಮ್ ಮುಂದೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರು ಶುಭವಾಗಿರಿ, ಕ್ಷೇಮವಾಗಿರಿ. ಕ್ಯಾಮ್ರಾಮನ್ ಮುಸ್ತಫಾ ಜೊತೆ ನಾನ್ ನಿಮ್ಮ UNITED ಕನ್ನಡಿಗ.